ಹೇಳ ಹರಿ ಚಂದ್ರಗ ಅದಕ್ಕೆ ಕಾಡಿದರು ಅದಕ್ಕೆ ಕಾಡಿದ ಅಂದ್ರ ನಿಮ್ ಗಂಗಾಗ ನಿಮ್ಮ ತುಳಿಲಕ್ಕ ನಿಮ್ ಪರಮಾತ್ಮಗೆ ತಿಳ್ಕೆಗಳೇ ಅದಕ್ಕೆ ಈಗ ಏನ್ ಹೇಳಬೇಕಾಗಿದೆ ಅಂದ್ರ ಏ शिवा भक्ती इट मुक्ती मार्ग मुंद साधना भक्त वृक्षर जड्या याक इट नंदे गंगाना ना उक्त पडशी केळ मुंदिन सूचना त्रिपुर संवार मािात ಮಾಡಿದ ದುಷ್ಟರ ಮರ್ದ ನಮ್ಮ ಲೋಕನಾಥ ಮಾಡಿದ ಭರ ಮು ಸಾಧ ವೈರ ಸೋಮಕಾ ಸೂರ್ಯಹಿತ ಶೌದ ರತ್ನ ತರುವುದಕ್ಕಾಗಿ ಮಚ್ಚ ಔತಾರ್ ತಾಳಿ ಸಮುದ್ರ ಮಥನ ಮಾಡಿದನು ಸೋಮಕ ಸೂರ ಧೈತಗೆ ಪ್ರಾಣ ಹೊಡೆದಾನು ಶೌದ ರತ್ನ ತಗೊಂಡು ವಿಷ್ಣು ದೇವ ತಿರುಗಿ ಬಂದಾನು ಏ ಕಾಳಕೂಟದ ರತ್ನ ಒಡಿದು ಪಾತ ಲೋಕಕ ಬೆಂಕಿ ಹತ್ತಿ ಗಂಗಾ ಬಂದು ಸಾಂಬಗಂತ ಉಳಿಸು ನನ್ನನ್ನು ಆಗ ನಿನ್ನ ಗಂಗಗ ಚಡೆಯಿದ್ದು ಪುರಾಣದಾಗ ಏನೂ ಬರದತ್ರೀ ಇವ್ರ ದೇವಿ ಪುರಾಣದಾಗ ಅದಕ್ಕೆ ಏನ್ ಹೇಳ್ಬೇಕಾಗ್ಯದ ಏ ಓದಿ ನೋಡು ದೇವಿ ಪುರಾಣ ಹತ್ತೊಂಬತ್ತನೇ ಅಧ್ಯಾಯದಾಗ ಮಾಯಾ ಸಹಿತ ತಾನೇ ಆಗಿಯ ಅವತಾರ ತೊಟ್ಟಾನು ಶಕ್ತಿ ಎಳು ಬಿರದ ತಾನೆ ಇಟ್ಟುಕೊಂಡಾನು ಅಲ್ಲದ ಭವಿಗೆ ಶಿರಾ ಹರಿದು ಮಣ್ಣು ಕೊಟ್ಟನು ಹದಿನೆಂಟು ಪುರಾಣದೊಳಗಿನ ಸುದ್ದಿ ಹಾರಿ ನಿನಗ ತಿದ್ದಿ ಹಾರಿ ಬಿಟ್ರ ಅಡವಿ ಬಿದ್ದಿ ಸಿಗುದಿಲ್ಲೇನು ನಿನ್ನ ಹತ್ತೊಂಬತ್ತನೇ ಪುರಾಣ ಬರದ ಯಾವ ಟಾಲ ಹಾಕಿ ರೈತ ಸಂಗತಿ ನಿನಗ ಬಿರದಿ ಹಾವು ಪಟ್ಟ ಏ ದೇವಿನಿಂದ ಆಳದವರ ಮನೆ ದೀಪ ಖಂಡಿತ ಆಗುವುದೆಂದು ಅಂದ್ರ ದೇಗುಲ ಆಗ್ತಾವ್ ನಿಮ್ಮ ಮನಿ ತಾನು ದೇವಿನ ಸ್ವಾಧೀನ ಅಂತ ಲಕ್ಷ ಕೊಟ್ಟು ಕೇಳ್ರಿ ಯಾಕಂದ್ರ ಕವಿಗಳಂದ್ರ ಸಾಧಾರಣ ಅಲ್ಲ ಇದ್ದಿದ್ದು ಹೇಳ್ಯಾರ ಅವರು ನೋಡ್ರಿ ದೇಗುಲ ಯಾವ ಯುಗದ ಕಟ್ಟ್ಯಾರೇನು ಇನ್ನೂ ಬಿದ್ದಿಲ್ಲ ದೇಗುಲ ಸೋಲಂಗಿಲ್ಲ ಎಂತಿಂತ ಕಲ್ಲ ಅವಾಗ ವಿಜ್ಞಾನ ಇದ್ದಿದ್ದಿಲ್ಲ ಆ ಕಲ್ಲು ನಿದ್ದಿ ಮಾಡುವ ಸಮಯ ಕಂಡು ಹಿಡಿದು ಕೆತ್ತಿಡ ಅವರು ಅವಾಗ ಏನು ಇದ್ದಿದ್ದಿಲ್ಲ ಇಂಥವು ಅಂತ ಮನಿ ಆಗ್ತದ ನಮ್ದ ಭಾಗ್ಯದ ಮುಂದೆ ಭಾಗ್ಯಾರದ್ರಿ ಬರೀ ಆದಿ ಇದು ಮನಿ ಮಾಡ್ಕೋಬೇಕಾದ್ರೆ ಹೈರಾಣ ನಮ್ಮ ಮನಿ ದೇಗಲ ಆತ ಅಂದ್ರೆ ಕಮ್ಮಿ ಕಮ್ಮಿ ಯುಗ ಯುಗುಗಾಂತರ ಇರ್ತಾವ್ ದೇಗಲ ಇವನು ದೀಪದಾಗ ನಾಯಿ ಹುಚ್ಚಿ ಒಯ್ಲಿ ಬೇಯ್ತಾರೆ ಹೆಣ್ಮಕ್ಳು ನೀವು ವಿಚಾರ ಮಾಡ್ಕೋರಿ ನೀವು ಅನುಭವ ಇಸ್ತರಿದ್ದೀರಿ ಅನುಭವ ಮಾಡಿ ನೀವು ನೋಡ್ರಿ ನಾಯಿ ಉಚ್ಚಿ ಹಿಡ್ದ್ ಬೇಕಾರ ನೀವು ದೀಪ ಹಚ್ಚರಿ ಪೆಟ್ರೋಲ್ ಹುಡ್ದಂಗರಿತ ಮತ್ತ ಅವ್ರನ್ನ ಅಂತ ಅದು ನಮಗ ಆಶೀರ್ವಾದ ಕೊಡ್ತಾರ ಅಂದ್ರೆ ಎಂತ ಬೇಗಳ್ರಿ ಅವು ನಿನ್ನ ದೀಪದಾಗ ನಾಯಿ ಮುಚ್ಚಿ ಹೋಯ್ಲಿ ಅಂದ್ರೆ ನಾವು ಪೆಟ್ರೋಲ್ ಇದ್ದಂಗ್ರಿ ಅತ್ತ ನಾವು ಪೆಟ್ರೋಲ್ ಇದ್ದೇವಪ್ಪ ಅಂದ್ರೆ ಎಲ್ಲಾ ಗಾಡಿಗಳು ಓಡ್ತಾವ ಗಾಡಿ ಓಡ್ಬೇಕಾದ್ರೆ ಒಳಗ ನಮ್ಮ ಡ್ರೈವರ್ ಬೇಕೇ ಡ್ರೈವರ್ ಇಲ್ಲ ಈ ಗಾಡಿ ನಡೆಯಂಗಿಲ್ಲ ಎಲ್ಲಿ ಹೋಗಿ ಬೀಳ್ತದೆ ಹೇಳಕ್ ಬರುದಿಲ್ಲ ಅದಕ್ಕೆ ಏನು ಏನ್ ಹೇಳ್ಬೇಕಾಗಿಲ್ಲ ಏ ದೇವಿನಿಂದ ಆರ್ವ ದೇವಿ ಸ್ವತಂತ್ರ ಎಂದು ನೀನು ಶಾಪ ಮಾತ್ರ ಕೊಟ್ಟೆ ಉಡಗಿ ದೇವಿ ಸ್ವತಂತ್ರ ಎಂದು ಬಣ್ಣ ಸಾರಸ ವ್ಯಾಡ ಲೇಪವನು ದೆವ್ವ ಕಿತ್ತು ಕಿತ್ತುವುದಿಲ್ಲ ನಮ್ಮ ಶಪ್ಪವನು ದೆವ್ವ ದೇವರೇನು ಕಿತ್ತುವುದಿಲ್ಲ ನಮ್ಮ ಶಪವನು ಸಲವ ವಿಷ್ಣು ಶಿಕ್ಷಾ ಮೋಕ್ಷ ರುದ್ರನು ಸ್ವತ್ತ ಹೋಗತ್ಯಾಗ ತ್ಯಾಗ ಪ್ರಮಾಣ ಪತ್ರ ಬರೆಯವು ಬ್ರಹ್ಮ ನಿಮ್ಮ ಪೂರ್ಣ ಅರಿವು ಷಟ್ವಿಗೆಂದ ಬರೆಯಂತೆ ನಾ ಐದಯ್ಸಿ ದಿನ ಆದ್ರೆ ಅರ್ಥ ಗುರುತಾಗಿಲ್ಲ ಇದ್ಯಾಸ್ರೀ ಅದು ಹೆಂಗಪ್ಪ ಅಂದ್ರೆ ಹೆಂಗೆ ಚಾಲು ನಮ್ಮ ಫಲ ಚಾಲು ಹೋಯ್ತದ ಬಟನ್ ಹೊಯ್ತಿರಿ ನೀವು ಹ್ಞೂ ನಮ್ಮ ಮಾತ ಚಾಲು ಹೋಯ್ತಂದ್ರೆ ಬಂದ್ ಮಾಡಿರಿ ಹ್ಞೂ ಪಂಚ ಮುಖದವ ನಮ್ಮಗೆ ಒಲ ಪಂಚಾವೃತಿ ಆಗೋಲ್ಲ ಸಗಣಿ ಅವ ಎಲ್ಲ ಬೆಳಗಿ ಐದಯಸಿ ಐದಸಿ ಸ್ಯಾಟವಿಗಿ ಬೆಳಗಿಲ್ಲ ಪರದೇಶಿಗಿ ಬೆಳಗಿಲ್ಲ ಪರದೇಶಿ ಸದ್ಯ ಪ್ರತಕ್ಷ ಅದ ರೀ ಜನ ಇದೊಂದು ಲಕ್ಷ ಕೊಟ್ಟು ಕೇಳುವಂತ ವ್ಯವಹಾರ ಇಲ್ಲಿ ಯಾಕಂದ್ರೆ ಇಸ್ಲಾಂ ಧರ್ಮದವರು ಇದ್ದೀರಿ ಅವರ ಧರ್ಮದ ಕೂಡ ಅಗದಿ ಭಕ್ತಿ ಇಟ್ಟು ನಡ್ಕೊಳ್ಳೋರು ನಮ್ಮ ಕೋಳಿ ಸಮಾಜದವರು ಇದ್ದೀರಿ ಊರಿ ಅದ ಶಂಕಂದ್ರೆ ಪ್ರಸಿದ್ಧ ಅದ ಮಹಾರಾಷ್ಟ್ರದೊಳಗೆ ಇದೊಂದು ವಿಷಯ ಅಗದಿ ಲಕ್ಷ ಕೊಟ್ಟು ಕೇಳಬೇಕು ಶರಾಕ್ ದೆಹಲಿ ನಸ್ರೋ ದಿನ ಗುರುಗಳ ಕಡೆದ ಮಹಾಪ್ರಸಾದ್ ಪಡ್ಕೊಂಡು ಲಾಳ್ ಮಶಾಖ ನಾಳೆ ಮ ರಾಜಕೀಯ ಬಿಟ್ಟವ ಇದರ ದಶಿಂದ ಅಧ್ಯಾತ್ನ ದಶಿಂದ ಹುಡುಗಟ್ಟಿಗೆ ಅಲ್ಲ ಇದು ದೊಡ್ಡ ಧೈರ್ಯ ಅದ್ರಿಪ್ಪ ಲಕ್ಷ ಕೊಟ್ಟು ಕೇಳ್ತೀನಿ ಅಂದ್ರೆ ಹೇಳಕ್ ಪಾಡ ಒಳಗೊಬ್ಬರು ಏನದ ಏ ಮಾರ ಏನ್ ಹಚ್ಚಿದೆ ಹೇಳಿ ಈ ಕಂಪ್ನಿ ಒಳಗಿರ್ತದ ಹ್ಞೂ ನಾವೇನ್ರೀ ಉದ್ಘಾರ ಮಾಡ್ಬೇಕನ್ನೊಳಗೆ ಆ ಕಂಪ್ನಿ ಕುಡಗಿರ್ ತೊಗೊಂಡ್ಬರ್ತದ ಅಡ್ಡ ಅದಕ್ಕ ಇರಾನಿ ದೇಶದ ರಾಜರವ್ರು ಯಾರು ಲಾಳೆಮ್ಮ ಶಾಖ ಒಂದ್ ದಿವಸ ತನ್ನ ಪ್ರಜೆಗಳಿಗೆ ಹೇಳ್ತಾನೆ ಇವತ್ತ ಭೇಟಿ ಆಡೋಕ್ಕೋಸ್ಕರವಾಗಿ ಅರಣ್ಯಕ್ಕೆ ಹೋಗ್ಬೇಕಾಗಿದೆ ಎಲ್ಲರೂ ಸರ್ಜಾರಿ ಅಂದ್ಕೊಳ್ಳಿ ರಾಜ ಆಜ್ಞೆ ಪ್ರಕಾರ ಎಲ್ಲಾ ಮಂತ್ರಿ ಮಂಡಲ ತಯಾರಾಯ್ತು ರಥಾರೂಢರಾಗಿ ಹೋಗಿಬಿಟ್ರು ಲಾಳೆಮ್ಮ ಶಾಖ ರಾಜ ಅಡವಿಗೆ ಭೇಟಿಗೆ ಬ್ಯಾಟಿ ತೀರ್ಸಿಕೊಂಡು ಮರಳಿ ಬರೋದ್ರೊಳಗಾಗಿ ಅವ್ರು ದರ್ಬಾರದಾಗ ಏನಾಗ್ತದ ಒಂದು ಎಪ್ಪತ್ತ ಎಪ್ಪತ್ತೈದು ವರ್ಷದ ಮುದುಕಿ ಬಾಯಿ ಚಿಮಣಾಜ್ ಹುಡುಕಿ ಆಡಿದ್ರು ಒಂದು ಹಲ್ಲಿಲ್ಲ ಅದು ರಾಜ ಲಂಬ ರಾಜರ ಆಸ್ಥಾನದೊಳಗೆ ಉಂಡು ಸಾಕಿ ಆಗುವ ಮುದುಕಿ ವಿಚಾರ ಮಾಡ್ತಾರ ಮುದುಕಿ ನಮ್ಮ ರಾಜರು ಬೇಟೆ ಆಡ್ಲಕ್ ಹೋಗ್ಯಾರ ಅವರು ಮರಳಿ ಬರೋದ್ರೊಳಗಾಗಿ ಅವರು ಕೋಣೆ ಸ್ವಚ್ಛ ಮಾಡ್ಬೇಕ ತಿಳಿದುಕೊಂಡು ಕಸ ಗೂಡಿಸುತ್ತಾ ಗೂಡಿಸುತ್ತಾ ಹೋಗಿ ಆ ಲಾಳೆಮ್ಮ ಶಾಖರು ಮನಗು ಸಿಂಹಾಸನಾಗ ಕೈ ಇಟ್ಟ ಕ್ಷಣ ಸಾಕ್ಷಾತ್ ಜನ್ನತವೇ ಹಾಕಿ ಒಳಗೆ ಸಿಕ್ಕಷ್ಟು ಆನಂದಮಯ ಆಗಿ ತೋರ್ತಾ ಇದೆ ಮುದುಕಿ ಅವಾಗ ಮುದುಕಿ ಓಹೋ ರಾಜರ ಮನಗು ಸಿಂಹಾಸನ ಮ್ಯಾಗ ಕೈ ಇಟ್ಟು ಇಟ್ಟು ಆನಂದ ಆಗ್ತದ ಇದ್ರ ಮ್ಯಾಗ ಮಕ್ಕೊಂಡು ನೋಡಿದ್ರೆ ನಿದ್ರೆ ಅಷ್ಟು ಆನಂದಮಯ ಆಗ್ತೀರಿ ತಿಳಿದುಕೊಂಡು ಕಸಗೂಡಿಸುವುದನ್ನು ಬಿಟ್ಟು ಮುದುಕಿ ಲಾಳಿಮ ಶಾಕರ ಮನಗು ಸಿಂಹಾಸನ ಮ್ಯಾಗ ಮನ್ಕೊಂಡು ಬಿಡ್ತು ಮುದುಕಿ ಗಾಡು ನಿದ್ರೆ ಎತ್ತಿ ಬಿಡ್ತೀರಪ್ಪ ಲಾಳ್ಯಮಶಾಕ್ ಮರಳಿ ಬಂದು ನೋಡ್ತಾನ ಆ ಸ್ಥಾನದಲ್ಲಿ ಒಂದು ದೇಶ ಆಳುವಂತ ರಾಜನ ಸಿಂಹಾಸನ ಮ್ಯಾಗ ಅಲ್ಲಿ ರೊಟ್ಟಿ ತಿಂದು ಬೀಳ ಮುದುಕಿ ಮನೆಗೆ ಅದಂದ್ರೆ ಅವನಿಗೆ ಎಷ್ಟು ಸೀಟ್ ಬರ್ಲಿಕ್ಕಿಲ್ಲ ಬರೀ ಐಲಿ ಕಡೆ ಗ್ರಾಮ ಪಂಚಾಯತ್ ಒಂದು ಸೀಟ್ ಸಿಕ್ಕದಪ್ಪ ನಮ್ಗೆ ಮೆಂಬರ್ ಸೀಟ್ ಅಂದ್ರೆ ಯಾವ ತಪ್ಪ ಇಂತ ಹುಡುಗರು ಮ್ಯಾಗ ಕುಚ್ಚು ಒಂದು ಹೊಡಿತೀವಿ ಹೊಡ್ತೀವಿ ಮ್ಯಾಗೈ ಹೇಳಿದ ಏನು ಐದೇ ವರ್ಷದಾಗ ಇಟ್ಟು ನಿಶೆ ಆಗ್ಯದ ನಮಗ ಇವ್ರಿಗೆ ಹಾಕ ತೆಗೆದು ಯಾರ ಕೈ ಆಗ್ಯದ ನಮ್ ನಿಮ್ ಕೈ ಆಗ್ಯದ ಮೆಂಬರ್ ಮಾಡೋದು ನಮ್ಮ ನಿಮ್ಮ ಕೈ ಆಗ್ಯದ ಇವ್ರು ಕುರ್ಚಿ ಲಾಗಾಟ್ ಹೊಡಿಸೋದು ನಮ್ಮ ನಿಮ್ಮ ಕೈ ಆಗ್ಯದ ಐದೇ ಇಟ್ನಿ ನಿಶಾಹಿ ಅವಾಗ ಅಂದ್ರಾ ರಂಡಿ ನನ್ನ ಆಸ್ಥಾನದೊಳಗೆ ಇಂಥ ಅಶುದ್ಧ ನಾರಿಗೆ ನಾ ಜಾಗ ಕೊಡಲ್ಲ ತಿಳಿದುಕೊಂಡು ಆ ಮುದುಕಿಗೆ ಒಯ್ದು ಇಂಥ ಕಂಬಕ್ಕೆ ಕಟ್ಟಿ ಬಾರ್ಕೋಲ್ ತಗೊಂಡು ಕಡಿಲಕತ್ತ ಮುದುಕಿಗೆ ಲಾಳೆಮ್ಮ ಶಾಖ ಎಲ್ಲಿ ಅಲ್ಲಿ ಬಾರ್ಕೋಲ್ ರಂದ್ರ ನಟ್ಟು ಧರುಣಿಗೆ ರಕ್ತ ಸೆಲ್ಲಿದ್ರೆ ಸೈತಿ ಆ ಮುದುಕಿ ದುಃಖಿಸೋದನ್ನ ಬಿಟ್ಟು ನಗಲಿಕ್ಕೆ ಚಾಲು ಮಾಡ್ತಾ ಇದೆ ಮುದುಕಿ ಅವಾಗ ಆಳೆ ಮಶಾಕ್ ಅಂದ ನಾನು ಇಷ್ಟೊಂದು ಪರಿ ಹೊಡೆದ್ರ ಸೈತಿ ಮುದುಕಿ ದುಃಖಿಷ್ಟು ಬಿಟ್ಟು ನಗುವಂತ ಕಾರಣ ಏನು ನಾನು ಹೊಡೆದ್ರೆ ಆ ವಿಷಯ ಅಲ್ಲೇ ಗೌಪ್ಯ ಉಳಿದ ತಿಳಿದುಕೊಂಡು ಅಲ್ಲೇ ಮಿಶಾಕಿ ಏನ್ ಮಾಡಿದ ಹೊಡೆಯೋದು ಬಂದು ಮಾಡಿ ಅಮ್ಮ ನಾನು ಇಷ್ಟೊಂದು ಬರಿ ಹೊಡೆದ್ರ ಸಹಿತ ನೀನು ದುಃಖಿಸೋದನ್ನು ಬಿಟ್ಟು ನಗುವಂತ ಕಾರಣ ಏನು ಅದು ಭಗವಂತನ ಆಟ್ರಿ ಇವರೆಲ್ಲ ವಿದ್ಯಾಶ್ರೀ ಅವ್ರು ಹೇಳಬಹುದು ನಮ್ಮ ಮುದುಕಿನ ದಾರಿ ತೋರಿಸ್ ಅವನಿಗೆ ಅವ ಅಂತ ಪುಣ್ಯದ ಜೀವಿ ಇದ್ದ ಆ ಮುದುಕಿ ಹೃದಯದಾಗ ಹೊಕ್ಕು ನಾಲಿಗೆಗೆ ಸಾಕ್ಷಿಯಾಗಿ ಚೈತನ್ಯದಿಂದ ನುಡಿಸದ ಭಗವಂತಂಗ ಅವಾಗ ಆ ಮುದುಕಿ ಏನ್ ಹೇಳ್ತಾ ಇದ್ದೆ ಪ್ರಭು ಇದು ನಶ್ವರವಾದ ದೇಹ ಆ ಕಾಲ ಮರಣಕ್ಕಾದ್ರೂ ಒಮ್ಮೆ ದೇಹನಿಗೆಲ್ಲಬೇಕು ದುರ್ಮರಣಕ್ಕಾದ್ರೂ ಒಮ್ಮೆ ದೇಹ ಬಿಟ್ಟು ಹೋಗಲೇಬೇಕು ಕೊನೆ ಮನೆಗೆ ಕಾಲು ದೇಹ ಬಿಟ್ಟು ಹೋಗಲೇಬೇಕು ನಾನು ಮನುಕೊಂಡಿದ್ದೆ ಆಗಿ ಕೇವಲ ಒಂದು ಅರ್ಧ ಗಂಟೆ ಆಗಿರಬಹುದು ಇಷ್ಟೊಂದು ರೊಚ್ಚಿಗೆ ಹೊಡಿತಾ ಇದೀ ನೀನು ಈ ಸಿಂಹಾಶ್ರಮ ಆಗಿ ಮಲಗಲಿಕ್ಕೆ ಚಾಲು ಮಾಡಿ ಹತ್ತೆಂಟು ವರ್ಷಗಳ ಗಟ್ಟಿಸೋದು ನಾಳೆ ನಿನ್ನ ನಶ್ವರವಾದ ದೇಹ ಇಲ್ಲೇ ಬಿಟ್ಟು ಆ ಭಗವಂತನ ಬಳಿ ಹೋದಾಗ ಆ ಭಗವಂತ ನಿನಗೆಟ್ಟು ಹೊಡಿತಾನೆ ನಿನಗಾಗಿ ನನಗೆ ಬಂದು ತೇಳ್ತಾ ಇದೆ ಮುದುಕಿ ಅವಾಗ ಪಟ್ನೆ ಈ ಲಾಡ್ಲೆಮ ಈ ರಾಜಕೀಯ ಸೋಡ್ ಜಾಂದೇ ಅಂದ್ ಅವಾಗ ವೈರಾಗ್ಯ ತೋಟು ಬರೇಗಾಲಿಂದು ಇಲ್ಲಿ ಚಿರಾಕ್ ದೆಹಲಿ ನಸರುದ್ದಿನ ಗುರುಗಳ ಕಡೆದ ಉಪದೇಶ ಪಡೆದುಕೊಂಡು ಚಿರಾಕ್ ದೆಹಲಿ ನಸರೋದ್ದಿನ ಗುರುಗಳಂದ್ರೆ ಸಣ್ಣವ್ರು ಅಲ್ಲ ಐವತ್ತಾರು ಸಾವಿರ ಶಿಷ್ಯರಿದ್ರು ಅವನಿಗೆ ಅವಾಗ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಅಳ ಯಾರೋ ಲಾಡ್ಲೆ ಶಾಖ ಅಲ್ಲಿ ಅಂಬಾ ಭಯಂಕರ ಅವತಾ ಇರ್ತಿರಿ ಆಳಂದದಾಗ ಅಲ್ಲಿ ಹೋಗಿ ಜಾಗ ಕೇಳ್ದವಮ್ಮ ಈ ಚಿಗಿರಿ ಚಾರ್ಮ ಆಸಷ್ಟು ನನಗೆ ಜಾಗ ಕೊಡುವ ನಾನು ಬಲ್ಲೇ ಇರ್ತೀನಿ ಏಯ್ ಬುಕ್ಕಾಡ್ ಸೋಡು ಸಾಧು ಎಲ್ಲೆ ಇರೋದು ಅಂಗಡಿ ವಿಶಾಲವಾದ ಗುಡ್ಡದ ಅಂದಳಕಿ ಇಲ್ಲಲ್ರಿ ಅಜ್ಞಾನ ಅದಕ್ಕೆ ಇದ್ರೆ ಗುರುತಾಗ್ತದ ಏ ಹಂತ ಬುಟ್ಟ ಚೋಲ ಸಾಕೀರ ಅಲ್ಲ ನಾನು ಈ ಚಿಗಿರಿ ಶಾರ್ಮ್ ತಗೋ ನಿನ್ನ ಕೈಯ ಹಿಡಿ ನನಗೆ ಮಾಪ್ ಮಾಡಿ ಕೊಡು ಅದಕ್ಕೆ ಬಿಟ್ಟು ಹಾಟಿ ಬಂದಂದ್ರೆ ನಾನು ಹಸಿರುದಿನ ಶಿಷ್ಯನೇ ಅಲ್ಲ ನಾವು ತಿಳಿಲಿಲ್ಲ ಮುಂದಿನ ಬಲಿ ಮಗಳಿಗೆ ಅದು ಚಿಗಿರಿ ಚರ್ಮ ಏನು ಕೈಯಾಗ ತಗೊಂಡ್ಲು ಒಳಗಿನ ನೇತ್ರ ಜ್ಞಾನ ನೇತ್ರ ಹಾಕಿ ಬಿಟ್ಟಲ್ಲಾ ಮ್ಯಾಕ್ ಅದ್ರ ಮ್ಯಾಗ ವಿಶಾಲವಾದ ಗುಡ್ಡನೇ ತುಂಬಿ ಒಂದು ಒತ್ತಳ ಹೆಚ್ಚೈತಿ ಈ ಚರ್ಮ ಇಪ್ಪತ್ತೈದು ಹರದಾರಿ ತುಂಬಿ ಏ ಕುಡ್ತೀನಿ ಇಲ್ಲ ಅಂತ ಹೇಳಿ ಬೆಟ್ಟ ಏಟ್ ಮುಕ್ಳಿ ಮ್ಯಾಗ ಬಳಿ ಅಂಬಾ ಬಾಯಿ ಕಾಲು ಮಡ್ಕೋತು ಓಡ್ಯಾಳ ತೂ ಚೂಳಾಪುರದ ಬೆನ್ ಬಿಟ್ಟಿಲ್ಲ ಅಲ್ಲಿ ಹೋಗಿ ಹೊಳ್ಳಿ ಸಾಸ್ಟಾಂಗ್ ಹಾಕ್ತಾಳ ಮತ್ತ ನಾನು ದೇಹ ಬಿಟ್ಟರೆ ಸೈತೆ ಮುಂದೆ ನನ್ನ ಭಕ್ತರಿಗೆ ನಿನ್ನ ದೀಪ ದಿವಸ ಎರಡು ಮಣ ಎಣ್ಣೆ ಕೊಡ್ತೀನಿ ನನಗೆ ಕ್ಷಮಾ ಬಿಡುವ ಬೇಡ್ಕೊಂಡಾಳ ನಾನು ಕೈ ಎತ್ತಿ ಹೇಳ್ತಾ ಇದೀನಿ ನೀವ್ ಯಾರು ಇದ್ದವ್ರ ಸೈತೆ ಅವನ ದೀಪ ದಿನ ಹೋರಿ ತುಳಸಾಪುರದಿಂದ ಎರಡು ಮಣ ಎಣ್ಣೆ ಬರ್ತದ ದಿನ ಅಲ್ಲಿಗೆ ಈ ವಿದ್ಯಾಶ್ರೀ ಹಾಡಿ ರೊಕ್ಕ ಬಹಳ ಗೋಳೆ ಮಾಡ್ದಂಗೆ ಕಾಣ್ತಾಳ ಆ ರೊಕ್ಕ ಎಲ್ಲ ಕೊಟ್ಟು ಅಂಬಾಬಾಯಿ ಋಣಮುಕ್ತ ಹುಣಮುಕ್ತ ಮಾಡ್ದಂಗಿ ಅವಾಗ ಬಪ್ಪರೇ ವಿದ್ಯಾಶ್ರೀ ಐತಿ ನಾನು ಹಾ ಇನ್ನ ಇಂಥ ಇತಿಹಾಸಗಳು ಅದಾವ ಏನ್ ಮಾಡದ ಜನ ದೌಡ ಜಗ್ಬೇಕಂದೆವು ಆ ಹತ್ತು ಗಂಟೆಗೆ ಚಾಲು ಮಾಡ್ಬೇಕಂತ ನಾವು ಬಂದು ಕೂತೇವ್ ಕರೆ ಎಲ್ಲ ಇಲ್ಲಿ ಮಾಹಿನ ವ್ಯವಸ್ಥೆ ಇಲ್ಲ ಏನು ಇಲ್ಲ ಇದಿಲ್ಲ ಏನ್ ಮಾಡೋದು ಇರ್ಲಿ ಮತ್ತೆ ನಿಮ್ಗೆ ಎಲ್ಲಾರು ಆಶೀರ್ವಾದ ಇದ್ರೆ ನೋಡ ಮರಿ ಮತ್ ಮುಂದೆ ವಿದ್ಯಾಸ್ರಿ ನಮ್ಗೆ ನಡೀಲಿ ಯಾಕಂದ್ರೆ ಹ್ಮ್ ಅದಕ್ಕೆ ತಂಗಿ ನೀ ಮೊದಲ ಹೋಗಿ ಅವ್ರಿಗೆ ಬಿಡಿಸ್ತಂಬಾ ನೀನು ಅಂಬಾ ಬಾಯಿ ಇನ್ನು ರೇವಣಾದಿರೋದ್ ಬೇರೆ ಅದು ಇರ್ಲಿ ಇಂಥವು ಭಾಳ ಇತಿಹಾಸಗಳು ಅದಕ್ಕ ಸರಸ್ವತಿದು ಆಶೀರ್ವಾದ ಬೇಕು ನೀನ್ ವಿದ್ಯ ಹೇಳ್ತಾಳ ನಿಮ್ ಸರಸ್ವತಿ ಆಶೀರ್ವಾದ ತೊಗೊಂಡು ಏನ್ ಮಾಡದ ನಮ್ ಇರ್ಬದ್ ಹಿಡುದ್ ಮೂಕ್ ಕೊಯ್ದ ಹಿಡುದ್ ಮೂಕ್ ಕೊಯ್ದನ್ರಿ ಹಿಡಿದ್ ಮೂಕ್ ಕೊಯ್ದು ಬರಗುಸಿ ಗಡ್ಡ ಬೋಳ್ಸದ ಹೆಡ್ದಿ ಆ ಸೂರ್ಯನ ಹಲ್ಲು ಮುರದ ಇಂಥವೆಲ್ಲ ಮಾಡ್ಯಾರ ನಮ್ ಗಣಸುರು ನಿನ್ ಮೇಲೆ ಅದಕ್ಕೆ ನಾ ಆಶೀರ್ವಾದ ತೊಗೊಳಕ್ ಹೋಗ್ಲಿ ಕೆಲಸ ಏನದ